ಓಂ ಅರಹಂ ನಮಃ. ಶ್ರೀ ವೃಷಭನಾಥಾಯ ನಮಃ. ಶ್ರೀ ಮಾನತುಂಗ ಆಚಾರ್ಯ ದೇವ ವಿರಚಿತ ಭಕ್ತಾಮರ ಸ್ತೋತ್ರ ಮೂವತ್ತ ಎಂಟು. ಶ್ಚೋತಾನುಮಾದಾವಿಲವಿಲೋಲ ಕಪೋಲಮೂಲ ಮತ್ತಭ್ರಾಮದ್ ಭ್ರಾಮರನಾದ ವಿರುದ್ಧ ಕೋಪಂ ಐರಾವತಾಭಮ್ಮಿ ಭಮ್ಮುಧತ್ತಮಾಪತಂ ತಂ ದೃಷ್ಟ್ವಾ ಭಯಂ ಭವತಿ ನೋ ಭವದಾಶ್ರಿತಾನಾಂ. ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ಶ್ಚೋತಾನ್ ಮಾಧವಿಲ ವಿಲೋಲ ಕಪೋಲ ಮೂಲ, ಅರ್ಥಾತ್ ಮದಜಲದ ಪ್ರವಾಹವು ಕಪೋಲದಿಂದ ಇಳಿಯುತ್ತಿರುವುದು ಚಂಚಲವಾದದ್ದು. ಮತ್ತ ಭ್ರಾಮತ್ ಅರ್ಥಾತ್ ಮದ ಹೊಂದಿದ ದುಂಬಿಗಳ, ಭ್ರಾಮರನಾದ ಅರ್ಥಾತ್ ದುಂಬಿಗಳ ಶಬ್ದದಿಂದ, ವಿರುದ್ಧ ಕೋಪಂ ಅರ್ಥಾತ್ ಹೆಚ್ಚಾದ ಕೋಪವನ್ನುಳ್ಳ, ಐರಾವತಾಭಂ ಅರ್ಥಾತ್ ದೇವೇಂದ್ರನ ಐರಾವತ ಎಂಬ ಆನೆಗೆ ಸಮಾನನಾಗಿರುವ, ಉದ್ಧತಂ ಅರ್ಥಾತ್ ವೇಗವಾಗಿ, ಅಪತಂತಂ ಅರ್ಥಾತ್ ಓಡಿ ಬರುತ್ತಿರುವ, ಇಭಂ ಅರ್ಥಾತ್ ಆನೆಯನ್ನು, ದೃಷ್ಟ್ವಾ ಅರ್ಥಾತ್ ನೋಡಿ, ಭವತ್ ಅರ್ಥಾತ್ ನಿಮ್ಮನ್ನು, ಆಶ್ರಿತಾನಾಂ ಭಯಂ ಅರ್ಥಾತ್ ಆಶ್ರಯಿಸುವವರಿಗೆ ಭಯವು, ನೋ ಭವತಿ ಅರ್ಥಾತ್ ಉಂಟಾಗುವುದಿಲ್ಲ. ಈ ಶ್ಲೋಕದ ಭಾವಾರ್ಥ ಹೀಗಿವೆ. ಕಿವಿಯಿಂದ ಹಿಡಿದು ಕೆನ್ನೆಯ ಮೇಲೆ ಮದೋದಕವು ಸುರಿಸುತ್ತಿರುವ ಮತ್ತು ಆ ಮದೋದಕಕ್ಕೆ ಮುತ್ತಿದ ದುಂಬಿಗಳ ಝೇಂಕಾರದಿಂದ ಮತ್ತಷ್ಟು ಕೋಪಗೊಂಡು ಗರ್ವಿಸುತ್ತಿರುವ ದೇವೇಂದ್ರನ ಐರಾವತದಂತಹ ಭಯಂಕರವಾದ ಆನೆಯು ಎದುರಿಗೆ ಬಂದರೂ ನಿಮ್ಮ ಧ್ಯಾನವನ್ನು ಮಾಡಿದರೆ ಆ ಆನೆಯ ಭೀತಿ ತಪ್ಪಿ ಹೋಗುತ್ತದೆ. ಮದದಿಂದ ಅತ್ಯಂತ ಕ್ರೋಧಗೊಂಡು ಬಂದ ಆನೆಯು ಕೂಡ ಭಗವಜ್ಜಿನೇಂದ್ರರ ಸ್ತೋತ್ರದಿಂದ ಶಾಂತವಾಗುತ್ತದೆ ಎಂದು ಭಾವವು.